ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ ಆರು. ಅವನ ಪ್ರೀತಿಯ ಮೌನ ಈಗ ತಾಯಿ ಬರುವ ಮುನ್ಸೂಚನೆಯಾಗಿದೆ. ಆಕೆ ನೋವಿನಲ್ಲಿ ನಗುತ್ತಿದ್ದಾಳೆ. ಅವನು ಪ್ರಾರ್ಥನೆಗೆ ತಲೆಬಾಗಿದ್ದಾನೆ. ಈ ಭಾಗದಲ್ಲಿ ಮುಗಿಯದ ಮೌನದಲ್ಲಿ ಹುಟ್ಟುತ್ತದೆ ಪ್ರೀತಿಯ ಜೀವಂತ ಸ್ಪಂದನೆ. ಆರೋಹಿ ಎಂಬ ಹೆಸರಿನಲ್ಲಿ ಒಂದು ಹೊಸ ಕಥೆ. ಈ ಕಥೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದ ಕಾದಂಬರಿಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮಧ್ಯರಾತ್ರಿಯ ಆಳ ಮೌನದ ಹೊತ್ತು. ಸಾನ್ನಿಧ್ಯ ಹಾಸಿಗೆಯಲ್ಲಿ ಮಲಗಿದ್ದಳು. ಹೊಟ್ಟೆ ತೀವ್ರವಾಗಿ ನೋವು ಕೊಡತೊಡಗಿತ್ತು. ನಿದ್ರೆಯಿಂದ ಎಚ್ಚರಗೊಂಡ ಸೂರ್ಯ ಅವಳ ಬಳಿ ಓಡುತ್ತಾನೆ. ಸಾನ್ನಿಧ್ಯ, ಏನಾಗಿದೆ? ಕಷ್ಟವಾಗ್ತಿದೆಯಾ? ಅವಳು ನೋವಿನ ನಡುವೆ ನಿಶ್ಶಬ್ದವಾಗಿ ತಲೆ ಅಲ್ಲಾಡಿಸುತ್ತಾಳೆ. ಅವಳ ಮುಖ ಬಿಳಿಯಾಗುತ್ತದೆ. ಅವನು ತಕ್ಷಣ ದವಾಖಾನೆಗೆ ಕರೆ ಮಾಡುತ್ತಾನೆ. ಗರ್ಭದ ತುರ್ತು ಪರಿಸ್ಥಿತಿ, ಡಾಕ್ಟರುಗಳು ಹೇಳುತ್ತಾರೆ. ಅವಳಿಗೆ ತೀವ್ರ ಬಿಪಿ ಡ್ರಾಪ್ ಆಗುತ್ತಿದೆ. ಗರ್ಭದಲ್ಲಿನ ಮಗುವಿನ ಹೃದಯದ ಸ್ಪಂದನೆ ಜಾರುತ್ತಿದೆ. ಸೂರ್ಯ ತುಂಬಾ ಗಾಬರಿಯಿಂದ ಇರುತ್ತಾನೆ. ಸೂರ್ಯನ ಕಣ್ಣು ಮುಚ್ಚದೆ ಅವಳೊಳಗಿನ ಪ್ರೀತಿ ಹೆಚ್ಚಾಗುತ್ತದೆ. ಅವನ ಕೈ ಮುಗಿದ ತಕ್ಷಣ ಅವನು ಮೊಟ್ಟಮೊದಲು ದೇವರ ಮುಂದೆ ಕುಳಿತು ಪ್ರಾರ್ಥಿಸುತ್ತಾನೆ. ಈ ಮಗುವು, ಅವಳು ನನ್ನ ಹೃದಯದ ಭಾಗ. ನಾನು ತಡವಾಗಿ ಪ್ರೀತಿಸಲು ಕಲಿತವನಾಗಿರಬಹುದು. ಆದರೆ ಆ ಕ್ಷಣದಿಂದ ನಾನು ನನ್ನ ಬದುಕನ್ನು ಇವಳನ್ನು ರಕ್ಷಿಸಲು ಅರ್ಪಿಸುತ್ತೇನೆ. ದೇವರ ಮುಂದೆ ಬೇಡಿಕೊಳ್ಳುತ್ತಾನೆ. ಆಗಲೇ ಬಂದಿದ್ದ ಲೋಕೇಶ್ ಹೊರಗಿನಿಂದ ನೋಡುತ್ತಾ ತನ್ನೊಳಗೆ ಗಂಭೀರ ನಿರ್ಧಾರಕ್ಕೆ ಬರುತ್ತಾನೆ. ಅವನು ಹೊರಗೆ ಸೂರ್ಯನಿಗಾಗಿ ಕಾದು ನಿಲ್ಲುತ್ತಾನೆ. ಸೂರ್ಯ, ನಾನು ನಿನ್ನ ಬಗ್ಗೆ ತಕ್ಷಣವೇ ಒಂದು ಮಾತು ಹೇಳ್ಬೇಕಿತ್ತು. ನೀನು ನಿನ್ನ ಪ್ರೀತಿಯ ಹುಡುಗಿಯನ್ನೇ ಮದುವೆಯಾಗಿಲ್ಲ ಅನ್ನೋ ಸುಳ್ಳು ನಾನು ಕೇಳಿಸಿದೆ. ಆದರೆ ಸಾನ್ನಿಧ್ಯ ಮಾತ್ರ ನಿನ್ನನ್ನು ಪ್ರೀತಿಸಿದ್ದಳು. ನಿಜವಾದ ಪ್ರೀತಿ ಏನೆಂದು ನನಗಿಂತ ಆಕೆಗೇ ಗೊತ್ತಾಯಿತು. ಸೂರ್ಯ, ನೀನು ಹಿಂತಿರುಗಿ ಹೋಗು ಲೋಕೇಶ್. ಈ ಹೆಣ್ಮಗು ನನ್ನ ಜೀವನ. ನಾನಿನ್ನೂ ನಾನಾಗಲು ಸಾಕಷ್ಟು ದಾರಿ ಹುಡುಕುತ್ತಿದ್ದೇನೆ. ಆ ದಾರಿಯಲ್ಲಿದೆ ಅವಳ ನಗು, ಅವಳ ಮಗು, ನನ್ನ ಜೀವ. ಒಂದೂವರೆ ಗಂಟೆಯ ತುರ್ತು ಚಿಕಿತ್ಸೆಯ ನಂತರ ಡಾಕ್ಟರ್ ಹೊರಬಂದು ಹೇಳಿದರು. ನಿಮ್ಮ ಹೆಂಡತಿಗೆ ಏನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ವಿಶ್ರಾಂತಿ ಬೇಕು. ನಿಮ್ಮ ಹೆಂಡತಿಗೆ ಚೆನ್ನಾಗಿ ನೋಡಿಕೊಳ್ಳಿ. ಈ ಸಮಯದ ನಂಬಿಕೆ ನಿಮ್ಮೇಲೆ ಇರಬೇಕು. ಒಂದು ವಾರದ ವಿಶ್ರಾಂತಿಯ ನಂತರ ಮನೆಗೆ ಮರಳಿದ ಸಾನ್ನಿಧ್ಯ ಬಹಳ ನಿಶ್ಶಬ್ದವಾದಳು. ಸೂರ್ಯ ಅವಳಿಗೆ ಬಿಸಿ ಹಾಲು ನೀಡುತ್ತಾ ಕುಳಿತುಕೊಂಡು ತನ್ನ ಲೈಟರ್ ಹಿಡಿದುಕೊಂಡ. ನೀನು ಮಾತನಾಡೋದಿಲ್ಲ ಅನ್ನೋದು ಗಂಭೀರ ಶಬ್ದ. ನನ್ನ ಪ್ರೀತಿ ಮೊದಲ ಮೌನವಾಗಿತ್ತು ಸಾನಿಧ್ಯ. ಇಂದು ನಿನ್ನ ಮೌನದ ಬೆಲೆಯಲ್ಲಿ ನಾನು ನನ್ನ ಪ್ರೀತಿಯನ್ನು ಸಾಬೀತು ಮಾಡ್ತೀನಿ. ಸಾನಿಧ್ಯ ನಿಧಾನವಾಗಿ ನಗುತ್ತಾಳೆ. ಆ ನಗು ಧ್ವನಿಯಿಲ್ಲದ ಪ್ರೀತಿ. ಮಧ್ಯಾಹ್ನ ಅತ್ತೆ ಕೃಷ್ಣವೇಣಿ ಮಗಳನ್ನು ಮುದ್ದು ಮಾಡುತ್ತಾ, ನೀನು ಹೆಮ್ಮೆಯ ಹೆಣ್ಣು ಸಾನಿ. ನಿನ್ನ ಮಗು ಈಗ ತಾಯಿಯಂತೆ ಶಕ್ತಿಯಿಂದ ಇದೆ. ಈ ಮನೆಯ ಭಾಗ್ಯವಾಗಿ ಬರೋದು ನೀನಲ್ಲ, ನಿನ್ನ ಹೊತ್ತ ಮಗುವು. ನನ್ನ ಪ್ರೀತಿಯ ಸಾನಿಧ್ಯಗೆ ನಾನು ನಿನ್ನೊಂದಿಗೆ ಮರಳಿ ಹುಟ್ಟಿದ್ದೇನೆ. ನೀನು ನನ್ನ ತಾಯಿ, ನನ್ನ ಮಗಳು, ನನ್ನ ಹೆಂಡತಿ, ನನ್ನ ಜೀವನದ ತಿರುವು. ಈ ತಿರುವು ನನ್ನ ಹೊಸ ಪ್ರಾರ್ಥನೆ. ಸೂರ್ಯ ಮೂರು ತಿಂಗಳು ಹೋದವು. ಗರ್ಭದ ತೊಂದರೆ ಇಳಿದಿತ್ತು. ಮನೆ ತುಂಬಾ ಸಂತೋಷದ ತಯಾರಿ. ಮಗು ಹುಟ್ಟೋ ದಿನ ಹತ್ತಿರ ಬರುತ್ತಿತ್ತು. ಸಾನಿಧ್ಯ ಹೆಚ್ಚು ಮೌನವಾಗಿದ್ದಳು. ಆದರೆ ಈ ಮೌನ ಮಗುವಿನ ಭಯವಲ್ಲ, ಅದು ತಾಯಿತನದ ಗಂಭೀರ ಪ್ರೀತಿ. ಬೆಳಿಗ್ಗೆ ಸೂರ್ಯ ಟೀ ತಂದು ಅವಳ ಕೈಗೆ ಕೊಟ್ಟ. ಹತ್ತಿರ ಕುಳಿತ. ಅವಳು ಹೊಟ್ಟೆ ಮೇಲೆ ಕೈ ಇಟ್ಟು ಮೌನದಿಂದ, ಸೂರ್ಯ, ನೀನು ಇವತ್ತಿನ ನಗು ನನಗೆ ಕೊಟ್ಟಿದ್ದೀಯ. ಆದರೆ ನಿನ್ನೊಳಗಿನ ಈ ಪುಟ್ಟ ನಗುವಿನ ರೂಪದಲ್ಲಿ ನಾನು ಕಾಣ್ತಿದ್ದೀನಿ. ಸಾನಿಧ್ಯ ನಿಧಾನವಾಗಿ ನುಡಿದಳು, ಈ ಮಗು ನಿನ್ನ ಸ್ಪಂದನೆ. ಇವನು ಉಸಿರಾಡಿದಾಗ ನನಗೆ ನಿನ್ನ ಪ್ರೀತಿಯ ಸ್ಪಷ್ಟ ಧ್ವನಿ ಕೇಳುತ್ತೆ ಸೂರ್ಯ. ಆದರೆ ರಾತ್ರಿ ಮಳೆಯ ಅಬ್ಬರ ಜೋರು. ಅವರು ಇಬ್ಬರೂ ಟೆರೇಸ್ನಲ್ಲಿ ಕುಳಿತಿದ್ದರು. ಹಣ್ಣಿನ ಗಿಡಗಳ ನಡುವೆ ಮಳೆ ಬೀಳುತ್ತಿತ್ತು. ಸಾನಿಧ್ಯ ಕೇಳಿದಳು, ನೀನು ನನಗೆ ಪ್ರೀತಿ ಹೇಳೋ ಮೊದಲ ಮನುಷ್ಯ. ಆದರೆ ಈ ಮಗು ಹುಟ್ಟಿದ ಮೇಲೆ ನೀನು ಮೊದಲ ಬಾರಿಗೆ ಅಪ್ಪನಾಗಿ ಹೇಳೋ ಮಾತು ಏನು ಆಗಿರುತ್ತೆ ಸೂರ್ಯ? ಆಕೆಯ ಕೈ ಹಿಡಿದು ಅವಳ ಹೊಟ್ಟೆಗೆ ತಲೆಯಿಟ್ಟು, ನೀನು ನನ್ನ ಮಗಳು ಅಥವಾ ಮಗನಾದರೂ ಇಲ್ಲಿ ನೀನು ನನ್ನ ಪ್ರೀತಿಗೆ ಹುಟ್ಟಿದ ಜೀವ. ಈ ತಂದೆ ಸ್ಥಾನ ನನಗೆ ನಿನ್ನಿಂದ ದೊರೆತ ಕವನ. ಮರುದಿನ ಅತ್ತೆ ಕೃಷ್ಣವೇಣಿ ನಾಮಕರಣದ ಕುರಿತು ತಯಾರಿ ಮಾಡುತ್ತಿದ್ದಳು. ಹುಟ್ಟಿದ ಮಗು ಹೊಳೆಯುವ ಕಂಚಿನಂತೆ ಇರಲಿ. ಹೆಸರು ಇಡೋಣ ಕಥೆಯೊಂದರ ಹೀರೋನಂತೆ. ಸಾನಿಧ್ಯ ನಗುತ್ತಾಳೆ. ಅಮ್ಮ, ಈ ಕಥೆಯ ಹೀರೋ ಸೂರ್ಯ. ಅವನ ಮಗು ಪ್ರೀತಿಯ ಗೀತೆ. ರಾತ್ರಿ ಎರಡು ಗಂಟೆಗೆ ಸಾನಿಧ್ಯಗೆ ಹೆರಿಗೆ ನೋವು ಆರಂಭ. ಸೂರ್ಯ ತಕ್ಷಣ ಕಾರಿನಲ್ಲಿ ಆಸ್ಪತ್ರೆಗೆ ಆ ನಡು ರಾತ್ರಿ ಕರ್ಕೊಂಡು ಹೋದ. ಅವನ ಹೃದಯ ಗೊಂದಲದಲ್ಲಿತ್ತು. ಆಸ್ಪತ್ರೆಯಲ್ಲಿ ತಮ್ಮ ಹೆಂಡತಿ ಡೆಲಿವರಿ ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ. ನಮ್ಮ ತಂಡ ಸಿದ್ಧವಾಗಿದೆ ಸೂರ್ಯ. ದೇವರ ಮುಂದೆ ಕೈ ಮುಗಿದು, ಈ ಕ್ಷಣ ನನ್ನ ಪ್ರೀತಿಗೆ ರೂಪ ಸಿಗಲಿದೆ. ದಯವಿಟ್ಟು ಅವಳು ಮಗುವು ಸುರಕ್ಷಿತವಾಗಿರಲಿ. ಬೆಳಿಗ್ಗೆ ಆರು ಇಪ್ಪತ್ತೊಂದು. ಮಗುವಿನ ಮೊಟ್ಟಮೊದಲ ನಗು, ಮೊದಲ ಅಳಿವು. ಅದು ಹೆಣ್ಣು ಮಗು. ವೈದ್ಯರು ಮಗುವನ್ನು ತಂದರು.
ಸೂರ್ಯನ ಕೈಲಿ ಕೊಟ್ಟರು. ಸೂರ್ಯ ಇವಳು ನನ್ನ ಬದುಕಿನ ಸ್ಪಂದನೆ. ನಿನ್ನ ಮಗು, ನಿನ್ನ ನಗು, ನಿನ್ನ ಮೌನ. ಇದು ನನ್ನ ಪ್ರೀತಿಯ ಜೀವಂತ ಸಾಕ್ಷಿ ಸಾನಿಧ್ಯ. ಸಾನಿಧ್ಯ ಕಣ್ಣೀರು ಹಾಕುತ್ತಾ ಈ ಹೆಣ್ಣು ಮಗು ನನ್ನ ತಾಯಿನಂತೆ ಅವಳ ಕಣ್ಣೀರು, ನಿನ್ನ ನಗು, ನನ್ನ ಜೀವನ ಈ ಮಗು ಆಗಿದೆ ಮೌಲ್ಯ. ಮಗು ಬರೆದಿದೆ ಹೊಸ ಧಾರಾವಾಹಿ. ಹೆಸರು ಇಡಲಾಗಿದೆ ಆರೋಹಿ. ಬೆಳವಣಿಗೆಯ ಗಾನ. ಅತ್ತೆ ಕೃಷ್ಣವೇಣಿ ಕೈಗೆ ಮಗು ಕೊಟ್ಟು ಇದು ನಮ್ಮ ಮನೆಗೆ ಹೊಸ ಕಳೆ ಬಂತು. ಇವಳ ನಗು ನಮ್ಮ ಖುಷಿಗೆ ಕಾರಣವಾಯಿತು. ಮೂರು ತಿಂಗಳ ನಂತರ ಮನೆ ತುಂಬ ಉತ್ಸವ. ಹೆಣ್ಣು ಮಗು ಬೆಳೆಯುತ್ತಿದೆ. ಹೆಜ್ಜೆ ಹೆಜ್ಜೆಗೂ ಸೂರ್ಯ ಸಾನಿಧ್ಯನ ನಡುವೆ ಮುದ್ದು ಹರ್ಷವಿದೆ. ಈ ಕತೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.